ಹಲೋ ನಮಸ್ತೆ, ನಾನು ನಿಮ್ಮ Vinod Krishnamurthy. Welcome back to my channel once again. ಮತ್ತೊಂದು ದಿನ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತು UI movie ನೋಡೋಕ್ಕೆ ನಾವು ಕಾಮಾಖ್ಯ ಥಿಯೇಟ್ರಿಗೆ ಬಂದಿದ್ದೀವಿ. ಬೆಳಗ್ಗಿನ ಫ್ಯಾನ್ ಶೋ 6:30 ಇವಾಗ ಸಮಯ ಇವಾಗ ಬಂದು 6:27. ಇನ್ನು 3 ನಿಮಿಷದಲ್ಲಿ ಫಿಲಮ್ ಸ್ಟಾರ್ಟ್ ಆಗುತ್ತೆ. ಹೇಗಿದೆ, ಏನು ಮೂವಿ ಯಾವ ರೀತಿ ಇದೆ ಅಂತ ಎಲ್ಲ ತಿಳಿಸ್ತೀನಿ, ಬನ್ನಿ let's go. Theatre already houseful ಆಗಿದೆ.
21.
So theatre full houseful ಆಗಿದೆ. ಅಷ್ಟೇ ಹೀರೋಯಿನ್.
ಕೌಸಲ್ಯಾ ಸುಪ್ರಜಾ ರಾಮ ಉತ್ತಿಷ್ಠ ಮನುಷ್ಯ
ಓ ಥಿಯೇಟ್ರ್.
ರಿಯಲ್ ಅಲ್ಲಿ ರಿಯಲ್ ನೋಡಿದ್ದೀರ, ಆದ್ರೆ ರಿಯಲ್ ನ ರಿಯಲ್ ಆಗಿ ನೋಡಿ FOCUS ಮಾಡೋ ತಾಕತ್ ಇದೆಯಾ?
ಈ ಊರಲ್ಲಿ ದೇವ್ರಿದಾನ ಇಲ್ವೋ ಗೊತ್ತಿಲ್ಲ, ಆದ್ರೆ ದೇವ್ರ ತರ ಒಬ್ಬ ಇದ್ದಾನೆ. ಈ ಊರಲ್ಲಿ ಯಾರಿಗಾದ್ರೂ ಕಷ್ಟ ಅಂದ್ರೆ ದೇವ್ರು ಬರ್ತಾನ ಇಲ್ವೋ ಗೊತ್ತಿಲ್ಲ, ಆದ್ರೆ ಅವನಂತೂ ಬಂದೇ ಬರ್ತಾನೆ.
ಯಾಕೆ ಹೇಳಿ? ಯಾಕಂದ್ರೆ ಅವ್ರ ಹತ್ರ ಇರೋ ಜೇನ್ನೆಲ್ಲ ಈ ದೊಡ್ಡವ್ರು ಹೀರ್ಕೊಂಡು ಅವ್ರ ಜೀವನನೇ ಸಪ್ಪೆ ಮಾಡ್ಬಿಟ್ಟಿದ್ದಾರೆ.
ಸೊ ಹೇಗಿತ್ತು ಮೂವಿ ಅಂತ ಎಲ್ಲ ಎಷ್ಟೊಂದು ಜನ ಕೇಳ್ತಿದ್ರು, ಮೆಸೇಜ್ ಎಲ್ಲ ಮಾಡಿದ್ರು ಇನ್ಸ್ಟಾಗ್ರಾಮ್ ರೀಲ್ಸ್ ಎಲ್ಲ ನೋಡಿ. ಮೂವಿ ಮೇಕಿಂಗ್ ಸೂಪರ್ ಆಗಿದೆ, ಜೊತೆಗೆ ರಿಯಾಲಿಟಿನ ತೋರಿಸಿದ್ದಾರೆ upendra. ಜಾಸ್ತಿ ಹೇಳಕ್ ಹೋಗಲ್ಲ ಈ ಮೂವಿ ಬಗ್ಗೆ, ಯಾಕೆ ಅಂತಂದರೆ ರಿಯಾಲಿಟಿನ ಹೇಗಿದೆಯೋ ಹಾಗೆ ತೋರಿಸಿದ್ದಾರೆ. ನಾವೇನಂತಂದರೆ ಸುಳ್ಳು ಸತ್ಯಗಳ ನಡುವೆ ನಾವು ಏನು ಈಗ ಬದುಕ್ತಾ ಇದ್ದೀವಿ, ನಮ್ಮ ಜೀವನ ಹೇಗೆ ನಡೀತಿದೆ ಅನ್ನೋದ್ರ ಬಗ್ಗೆ ರಿಯಾಲಿಟಿಯಲ್ಲಿ ಡಿಫ್ರೆಂಟ್ ವೇಲಿ ತೋರಿಸಿದ್ದಾರೆ. ಬಟ್
ಸತ್ಯ ಧರ್ಮ ಅಧಿಕಾರ, ಸತ್ಯ ಧರ್ಮ ಅಧಿಕಾರ ಇದ್ರ ಬಗ್ಗೆ ತಿಳ್ಕೊಬೇಕಂದ್ರೆ ಇವಾಗ ನೋಡಿ ಗೊತ್ತಾಗತ್ತೆ.
ನಿಜವಾಗ್ಲೂ ಹೋಗಿ ನೋಡಬೇಕು. ಜೊತೆಗೆ ಸ್ವಾರ್ಥಿಗಳು ಅಂತ ಹೇಳ್ಕೊಂಡು ಓಡಾಡ್ತಾರಲ್ಲ, ಅವ್ರುಗಳು ಹೋಗಿ ನೋಡಬೇಕು.
ಓಡಾಡ್ತಾರಲ್ಲ, ಸ್ವಾರ್ಥಿ ಅಂದ್ರೆ ಏನಂತ ಅಲ್ಲಿ ಮೂರ್ ಲೈನ್ ಇದೆ, ಸೂಪರ್ ಆಗಿದೆ ನೋಡಿ.
ಹೌದು ಹೌದು, ಹೋಗಿ ನೋಡಬೇಕು. ನಿಜ ತುಂಬ ಚೆನ್ನಾಗಿದೆ ಮೂವಿ, ನನಗಿಷ್ಟ ಆಯಿತು. ಒಬ್ಬೊಬ್ರಿಗೆ ಅರ್ಥ ಆಗಿರ್ಬೋದು, ಅರ್ಥ ಆಗದೆ ಇರ್ಬೋದು. ಅರ್ಥ ಆಗಿಲ್ಲ ಅಂತಂದರೆ ಎರಡನೇ ಸಲ ಹೋಗಿ ನೋಡಿ.
Please FOCUS.
FOCUS ಮಾಡಿ, FOCUS ಸಿಕ್ಕಿರಬೇಕು ನಿಮಗೆ ಜೀವನದಲ್ಲಿ. ನಾವು ಎಷ್ಟು FOCUS ಮಾಡ್ತೀವಿ ನಮ್ಮ ಜೀವನ ಚೆನ್ನಾಗಿರುತ್ತೆ. ಬೇರೆ ಅಕ್ಕಪಕ್ಕ ಏನು ನಡೀತಿದೆ ಅದನ್ನ ತಲೆ ಕೆಡ್ಸ್ಕೊಳ್ದೆ ನಮ್ಮ ಜೀವನನ ನಾವು ಹೇಗೆ ನಡ್ಸ್ಕೊಂಡು ಹೋಗ್ತೀವಿ ಅನ್ನೋದು ಮುಖ್ಯ. ಸೊ ಅದನ್ನು ಈ ಫಿಲಮ್ನಲ್ಲಿ ಹೇಳಿದ್ದಾರೆ. ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ನಾನು ನಿಮ್ಮ Vinod Krishnamurthy. Take care, bye, love you all.